ತುಂಬ ಕಮೆಂಟ್ಸ್ಗಳು ಬಂದಿದ್ದಾವೆ. ಆ ಕಮೆಂಟ್ಸ್ಗೆ ನಾನು ಇವತ್ತು ಉತ್ತರ ಕೊಡಬೇಕು ಅಂತಾನೆ ವಿಡಿಯೋ ಮಾಡ್ತಾ ಇದ್ದೀನಿ. ಬೇಜಾರಿದೆ ಏನಪ್ಪ ಅಂದರೆ ಇಷ್ಟು ಜನಕ್ಕೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಒಂದು ಮೊನ್ನೆ ಒಂದು ಪೌಡ್ರ್ ಬಗ್ಗೆ ಮಾತಾಡಿದ್ದೆ, ಬಂಗು ಪಿಗ್ಮೆಂಟೇಷನ್ನು ಮತ್ತು ಡಾಕ್ಟರ್ಗೆಲ್ಲ ನಾವು ತೋರಿಸಿದೀವಿ, ಎಲ್ಲಿನೂ ಕಮ್ಮಿ ಆಗಿಲ್ಲ ಅಂತ. ಡಾಕ್ಟರ್ಗಳಿಗೆ ಒಬ್ಬೊಬ್ರಿಗೆ ಅಬ್ಸರ್ವ್ ಮಾಡಿ ನೋಡ್ರಿ, ಅವ್ರಿಗೆ ಬಂಗಿರ್ತೈತಿ ಮತ್ತು ಅವರೇ ಕ್ರೀಮ್ ಹಚ್ಕೊಂಡಂಗೆ ಏನಾಕೈತಿ ಜಾಸ್ತಿ ಆತದ. ಹಾಕಿ ನೋಡಿದೀನಿ, ನನಗೆ ಸೆಟ್ ಆಗಿಲ್ಲ, ಕಮ್ಮಿ ಆತದ, ಆಗಲ್ಲ ಅನ್ನೋ ಸ್ಕಿನ್ನು ಕೂಡ ಇದು ಸೆಟ್ ಆಗತ್ತೆ ಅಂದಮೇಲೆ ನಾನು ನಿಮ್ಗೆ ಇದು ತೋರಿಸ್ಲೇಬೇಕು. ಎಲ್ಲ ಒಂದು ಚಾರಣೆ ರೂಪಾಯಿ ಕೂಡ ನೀವು ಇದಕ್ಕೆ ಖರ್ಚು ಮಾಡೋ ಅಗತ್ಯ ಇಲ್ಲ. ತೊಗೊಂಬರೋದು, ಒಣಗಿಸೋದು, ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಜಾಸ್ತಿ ಬೇಡ, ಕಾಲು ಚಮಚನ ಸಾಕಾಗುತ್ತೆ ನೋಡಿ. ಪೂರ್ತಿ ಒದ್ದೆ ಆಗಬೇಕು ಆ ರೀತಿ ಕೊಬ್ಬರಿ ಎಣ್ಣೆ. ಕಲರ್ ಬಿಡಲ್ಲ, ಕಲರ್ ಏನೂ ಆಗಲ್ಲ. ಒಂದು ನಾನು ಅನುಭವಿಸಿದ ಪ್ರಕಾರ ಹೇಳಾಕತ್ತೀನಿ ನಿಮ್ಗೆ. ನಾ ಬರೋದಾಗ್ಲಿ ಚರ್ಮ ಸುಟ್ಟಂಗಾಗೋದು ಆ ಥರ ಆತೈತಿ. ಹಿಟ್ ನೋಡ್ಬಿಟ್ಟಿದ್ರೆ ನೀವು ಅಂಜಿ ಓಡ್ ಹೋಗ್ಬಿಡ್ತಿದ್ರೆ ನಾನು. ಈ ಪೌಡರ್ ನಿಮ್ಗೆ ಆರಾಮಾಗಿ ಸಿಗ್ತೈತಿ. ಮತ್ತು ರಕ್ತದೊತ್ತಡದ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಿಗೆ ಏಳು ದಿವ್ಸಕ್ಕೆ ಹೋಯ್ತು, ಹತ್ತು ದಿವ್ಸಕ್ಕೆ ಹೋಯ್ತು ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾರೆ ಸುಟ್ಟ ಗಾಯಕ್ಕೆ ಕೂಡ ಇದನ್ನು ಒಂದು ಸ್ವಲ್ಪ ಜಳ ಆ ಥರ ಸುಟ್ಟಿತ್ತು. ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಕಮೆಂಟ್ಸ್ಗಳು ಬಂದಿದ್ದಾವೆ. ಆ ಕಮೆಂಟ್ಸ್ಗೆ ನಾನು ಇವತ್ತು ಉತ್ತರ ಕೊಡಬೇಕು ಅಂತಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ಖುಷಿಯಾಗಿದೆ ಅಂದ್ರೆ ಆ ಕಮೆಂಟ್ಸ್ಗಳು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಹಾಗೆ ಒಂಥರ ಬೇಜಾರಿದೆ. ಏನಪ್ಪ ಅಂದರೆ ಇಷ್ಟು ಜನಕ್ಕೆಲ್ಲ ಪ್ರಾಬ್ಲಮ್ ಇದೆಯಲ್ಲ ಅಂತ ಅನಿಸುತ್ತೆ. ನಂತರ ಎಷ್ಟು ಜನ ಪ್ರಾಬ್ಲಮ್ನ ಅನುಭವಿಸ್ತಾ ಇದ್ದಾರೆ ಜನ, ಅದು ತುಂಬಾ ಕಷ್ಟ. ಏನೇನೋ ಕಾಯಿಲೆಗಳಿದ್ರೆ ಅದೊಂಥರ ಬೇರೆ, ಆದರೆ ಈ ಮುಖದ ಮೇಲೆ ಆಗಿರುತ್ತಲ್ಲ ಅದು ತುಂಬಾ ಹಿಂಸೆ ಅಂದರೆ ಹಿಂಸೆ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಹಾಕಿದ್ದಾರೆ ನನಗೆ, ನೀವೇ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಕಮೆಂಟ್ ಹಾಕಿದ್ದಾರೆ. ಬೇಕಂದ್ರೆ ಆ ಚಾನಲಲ್ಲಿ ಕೂಡ ನೀವು ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಬೋದು ಎಷ್ಟೊಂದು ಕಮೆಂಟ್ ಬಂದಿದೆ ಅದ್ರ ಬಗ್ಗೆ ಅಂತ. ನಾನೊಂದು ಮೊನ್ನೆ ಒಂದು ಪೌಡ್ರ್ ಬಗ್ಗೆ ಮಾತಾಡಿದ್ದೆ, ಬಂಗು, ಪಿಗ್ಮೆಂಟೇಷನ್ನು ಮತ್ತು ಗುಳ್ಳಿ, ಕಲಿ, ಎಲ್ಲಿ ಯಾವುದೇ ರೀತಿ ಕಲಿ ಇದ್ರೂ ಕೂಡ ಹೋಗ್ತಾವು. ಅದ್ರ ಬಗ್ಗೆ ನಾನು ಮಾತಾಡಿದ್ದೆ. ಆ ಪೌಡ್ರ್ ಯಾವುದು ಮೇಡಮ್ ಹೇಳಿ, ಆ ಪೌಡ್ರ್ ನಮಗೆ ತಿಳಿಸಿ, ಅದು ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ತುಂಬ ಡಾಕ್ಟ್ರಿಗೆಲ್ಲ ನಾವು ತೋರಿಸಿದ್ದೀವಿ, ಎಲ್ಲಿನೂ ಕಮ್ಮಿ ಆಗಿಲ್ಲ ಅಂತ. ಸತ್ಯವಾದ ಮಾತು, ಡಾಕ್ಟ್ರುಗಳಿಗೆ ಎಷ್ಟೇ ತೋರಿಸಿದ್ರು ಅದು ಸತ್ರು ಹೋಗಲ್ಲ. ಅದು ಡಾಕ್ಟ್ರುಗಳು ತೋರ್ಸೋದಂತಲ್ಲ, ಅಂದರೆ ಯಾವುದೇ ಕ್ರೀಮ್ ಹಚ್ಕೊಂಡ್ರು ಅದು ಹೋಗಲ್ಲ. ಡಾಕ್ಟ್ರುಗಳಿಗೆ ಒಬ್ಬೊಬ್ರಿಗೆ ಅಬ್ಸರ್ವ್ ಮಾಡಿ ನೋಡ್ರಿ, ಅವ್ರಿಗೆ ಬಂಗಿರ್ತೈತಿ. ಮತ್ತು ಅವರೇ ಹೋಗಿಸ್ಕೋಬೇಕಂದ್ರೆ ಡಾಕ್ಟ್ರುಗಳಿಗೆ ಅವರು ಹೋಗಿಸ್ಕೋಬೋದಾಗಿತ್ತಲ್ಲ. ಬಂಗ್ ಅನ್ನೋದು ಯಾವುದೇ ಕಾರಣಕ್ಕೆ ಹೋಗಲ್ಲ. ಪಿಂಪಲ್ಸ್ಗೆ ಮತ್ತು ಕಲಿಗೆ ಯಾವ್ದಾರು ಕ್ರೀಮ್ ಹಚ್ಕೊಂಡ್ರೆ ನಿಮಗೆ ಹೋಗ್ಬೋದು. ಈ ಬಂಗ್ ಅನ್ನೋದು ಏನು ಇರ್ತೈತಲ್ಲ, ಅದು ಕ್ರೀಮ್ ಹಚ್ಕೊಂಡಂಗೆ ಏನಾಕೈತಿ, ಜಾಸ್ತಿ ಆತದ ಹೊರತು ಕಮ್ಮಿ ಆಗೋದೇ ಇಲ್ಲ. ಬೇರೆ ಏನೇನೋ ಮನೆ ಮದ್ದು ಮಾಡಿ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಈ ಕ್ರೀಮ್ಗಳು ಏನು ಅಂದರೆ ಏನೋ ಅಪ್ಲೈ ಮಾಡ್ಕೋಬಾರ್ದು. ಕ್ರೀಮ್ ಯಾವುದೇ ಅಪ್ಲೈ ಮಾಡ್ಕೊಡ್ರಿ ನೀವು, ಜಾಸ್ತಿನೇ ಆಗ್ತದ, ಒಟ್ಟ ಕಮ್ಮಿ ಆಗೋದಿಲ್ಲ. ಮನೆ ಮದ್ದದಲ್ಲಿ ಒಂದು ಒಂದು ಚಾರಣೆ ಭಾಗ ನಾವು ಕಮ್ಮಿ ಮಾಡ್ಕೋಬೋದು. ಅದರಲ್ಲಿ ತುಂಬ ಇದ್ದಾವೆ, ನನಗೆ ಗೊತ್ತಿರೋದು ಸಾಕನಷ್ಟೈತಿ. ಅದು ಯಾವುದು ನನ್ನ ಮುಖಕ್ಕೆ ಸೆಟ್ಟಾಗಿಲ್ಲ. ನಾನು ಹಾಕಿ ನೋಡಿದ್ದೀನಿ, ನನಗೆ ಸೆಟ್ಟಾಗಿಲ್ಲ. ಕಮ್ಮಿ ಆಗ್ತದ ಇಲ್ಲ ಅಂತಲ್ಲ, ಆದ್ರೆ ನನಗೆ ಸೆಟ್ಟಾಗಿಲ್ಲ. ಅದು ಹಚ್ಕೊಂಡ್ಮೇಲೆ ಚರ್ಮ ಸುಲಿಯೋದಾಗಲಿ, ಮತ್ತು ವಾಪಸ್ ಗುಳ್ಳಿ ಬರೋದಾಗಲಿ, ಬಂಗ ಕಮ್ಮಿ ಆಗ್ತದೆ, ಗುಳ್ಳಿ ಬರ್ತಾವೆ. ಹಾಗಾಗಿ ನನ್ನ ಮುಖಕ್ಕೆ ಏನೂ ಸೆಟ್ಟಾಗಿಲ್ಲ. ಇಲ್ಲಿವರೆಗೂ ಎಲ್ಲ ಪ್ರಯತ್ನ ಮಾಡಿ ಸಾಕಪ್ಪ ಅಂತ ಬಿಟ್ಬಿಟ್ಟಿದ್ದೆ ನಾನು.
ಅವಾಗ ನನಗೆ ಸಿಕ್ಕಿರೋದೇ ಈ ಪೌಡರು. ಅದಕ್ಕಾಗಿ ನಾನು ನಿಮಗೆ ಹೇಳಿದೆ, ಕೆಲವೊಂದು ಸ್ಕಿನ್ಗಳಿಗೆ ಸೆಟ್ ಆಗಲ್ಲ ಅನ್ನೋ ಸ್ಕಿನ್ನು ಕೂಡ ಇದು ಸೆಟ್ ಆಗುತ್ತೆ ಅಂದಮೇಲೆ ನಾನು ನಿಮ್ಗೆ ಇದು ತೋರಿಸ್ಲೇಬೇಕು. ನೋಡಿ, ತೆಗೆದು ತೋರಿಸ್ತೀನಿ ನಿಮಗೆ ನಾನು ಹೆಂಗಾರುತ್ತೆ ಹುಡಿ ನೋಡಿ. ಇಷ್ಟೊಂದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸತ್ಯವಾಗ್ಲೂ ಇದಕ್ಕೆ ಒಂದೇ ರೂಪಾಯಿ ಅಲ್ಲ, ಒಂದು ಚಾರಣೆ ರೂಪಾಯಿ ಕೂಡ ನೀವು ಇದಕ್ಕೆ ಖರ್ಚು ಮಾಡೋ ಅಗತ್ಯ ಇಲ್ಲ. ಒಂದು ರೂಪಾಯಿನೂ ಕೂಡ ಇದಕ್ಕೆ ಖರ್ಚಿಲ್ಲ. ನಿಮಗೆ ರೋಡ್ ಬದಿ ಎಲ್ಲ ಸಿಗುವಂಥ ಹೂವದು, ಅಲ್ಲಿಂದ ತೊಗೊಂಬಂದು ನೀವು ಅದನ್ನು ಒಣಗಿಸ್ಕೊಂಡು ಅದನ್ನು ಮಾಡುವಂಥದ್ದು. ಆ ಹೂವು ಯಾವುದು ಮತ್ತು ಎಲ್ಲಿ ಸಿಗುತ್ತೆ ಅಂತ ಎಲ್ಲನೂ ಹೇಳ್ತೀನಿ. ಹೇಳಿದ್ನಲ್ಲ, ರೋಡ್ ಬದಿ ಎಲ್ಲಾದರೂ ಸಿಗುತ್ತೆ ಆ ಹೂವು, ಅದ್ರದ್ದೇನೂ ತೊಂದರೆ ಇಲ್ಲ. ತೊಗೊಂಬರೋದು, ಒಣಗಿಸೋದು, ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಒಂದಿಷ್ಟು ನೀವು ಕೈಯಲ್ಲಿ ಹಾಕ್ಕೊಳ್ಳೋದು ಎಷ್ಟು ಅಂದರೆ ತೋರಿಸ್ತೀನಿ. ಒಂದು ಚಮಚ ಬೇಡ, ಅರ್ಧ ಕಾಲು ಕಾಲು ಚಮಚ ಸಾಕು. ಅರ್ಧ ಜಾಸ್ತಿ ಬೇಡ, ಕಾಲು ಚಮಚನೇ ಸಾಕಾಗುತ್ತೆ ನೋಡಿ. ಇದು ಜಾಸ್ತಿ ಆಯಿತು, ನಾನು ಇಷ್ಟು ಹಚ್ಕೊಳ್ಳಲ್ಲ ನೋಡಿ, ಇಷ್ಟೇ ಹಚ್ಕೊಳ್ಳೋದು. ಎಷ್ಟಿದೆ ನೋಡಿ, ಇದು ಇಷ್ಟೇ ಹಚ್ಕೊಳ್ಳೋದು. ಇಷ್ಟಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಅದು ನೆನ್ಕೋಬೇಕಲ್ಲ, ಪೂರ್ತಿ ಒದ್ದೆ ಆಗಬೇಕು, ಆ ರೀತಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ರಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನೈಟ್ ಮಲ್ಕೊಳ್ಬೇಕಾದ್ರೆ ಮುಖಕ್ಕೆ ಹಚ್ಕೊಂಡು ಮಲ್ಕೊಳ್ರಿ. ಆಮೇಲೆ ಹಾಸಿಗೆಗೆಲ್ಲ ಅಂಟುತ್ತೆ ಅನ್ನೋದು ಏನು ಟೆನ್ಷನ್ ಇಲ್ಲ. ಅದೇನು ಹಳದಿ ಕಲರ್ ಇರುತ್ತೆ ಅಷ್ಟೇ, ಯಾವುದಕ್ಕೂ ಅದು ಅಂಟಲ್ಲ, ಕಲರ್ ಬಿಡಲ್ಲ, ಕಲರ್ ಏನೂ ಆಗಲ್ಲ. ಒಂದು ಅದನ್ನು ನೀವು ನೈಟು ಮಲ್ಕೊಳ್ಬೇಕಾದ್ರೆ ಹಚ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ತಣ್ಣೀರಲ್ಲೇ ಮುಖ ತೊಳೆದ್ಬಿಡ್ರಿ. ಅಂದರೆ ಏನಂದರೆ ನಾವು ಈಗ ಹೀಟ್ರ್ ನೀರು ಜಳಕ ಮಾಡೋದ್ರಿಂದ ಹೀಟ್ರ್ ನೀರು ಏನಾಗುತ್ತಂದ್ರೆ ಮುಖಕ್ಕೆ ಜಾಸ್ತಿ ಬಿಸಿನೀರು ಹಾಕಕ್ಕೆ ಹೋಗ್ಬಾರ್ದು, ಅದು ಡೇಂಜರೇ. ನಾನು ಅನುಭವಿಸಿದ ಪ್ರಕಾರ ಹೇಳಾಕತ್ತೀನಿ ನಿಮಗೆ, ನಾ ಏನು ಡಾಕ್ಟರ್ ಥರ ಹೇಳ್ತಾ ಅಂತ ಅನ್ಕೋಕ್ ಹೋಗ್ಬೇಡ್ರಿ, ನನಗಾಗಿರೋ ಅನುಭವನ ನಾನು ನಿಮ್ಗೆ ಹೇಳ್ತೀನಿ ಅಷ್ಟೇ. ಜಾಸ್ತಿ ಬಿಸಿನೀರು ಹಾಕ್ಕೊಂಡಾಗೂ ಸ್ವಲ್ಪ ಗುಳ್ಳಿ ಬರೋದಾಗ್ಲಿ, ಚರ್ಮ ಸುಟ್ಟಾಗೋದು ಆ ಥರ ಆತೈತಿ ಹೀಟ್ ನೀರಿಗೆ. ಒಲೆ ಮೇಲೆ ಕಾಸ್ಕೊಂಡು ನೀರಿಗಾದ್ರೂ ಪರವಾಗಿಲ್ಲ, ಅದೇನಾಗಲ್ಲ, ಆರಾಮ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮಾಡ್ಬೋದು. ಹೀಟ್ರ್ ನೀರು ಇದ್ದಾಗ ಜಳಕ ಬೇಕಾದ್ರೆ ಬಿಸಿನೀರಲ್ಲಿ ಮಾಡ್ಕೊಂಬಿಡ್ರಿ, ಮುಖ ತಣ್ಣೀರಿಗೆ ತೊಳ್ಕೊಂಬಿಡ್ರಿ ಜಳಕ ಮಾಡೋಗ್ನು. ನಾನು ಹಾಗೆ ಮಾಡೋದು, ಉಗುರು ಬೆಚ್ಚ ನೀರ ತೊಳ್ಕೊತೀನಿ, ಇಲ್ಲಾಂದ್ರೆ ತಣ್ಣೀರ ತೊಳ್ಕೊಂಬಿಡ್ತೀನಿ. ಅಂದರೆ ನಾನು ಹಿಂಗಾಗಿ ನಾನು ಫಸ್ಟ್ ಎಲ್ಲ ನೋಡ್ಬಿಟ್ಟಿದ್ರೆ ನೀವು ಅಂಜಿ ಓಡ್ ಹೋಗ್ಬಿಡ್ತಿದ್ರೆ, ನನ್ನ ಮುಖನೇ ನೋಡ್ತಿರ್ಲಿಲ್ಲ, ಆ ಪರಿಸ್ಥಿತಿ ಆಗೈತೆ ನಂದು. ಹಂಗಾಗಿ ಎಲ್ಲನೂ ಹೇಳಾಕತ್ತೀನಿ ನಿಮಗೆ. ಈ ಪೌಡ್ರ್ ನಿಮ್ಗೆ ಆರಾಮಾಗಿ ಸಿಗ್ತೈತಿ. ಪೌಡ್ರ್ ಮಾತ್ರ ಕಲರ್ ಹಳದಿ ಕಲರ್ ರೀತಿ ಇರ್ತೈತಿ. ಬ್ಯಾಕ್ ಸೈಡ್ ಮಾಡಿ ತೋರಿಸ್ತೀನಿ, ಅದ್ರ ಬಗ್ಗೆ ಹೇಳಾಕತ್ತೀನಿ. ಮುಖಕ್ಕೆ ಯಾವುದ್ಯಾವುದಕ್ಕೆ ಬರ್ತದಪ್ಪ ಅಂತಂದ್ರೆ ಶುಗರು, ಬಿ ಪಿ ಮತ್ತು ರಕ್ತದೊತ್ತಡದ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಿಗೆ ಇದಕ್ಕೂ ಬರ್ತೈತಿ. ಬಂಗು, ಮಕ್ಕದ ಮೇಲೆ ಗುಳ್ಳಿಗೆ ಗುಳ್ಳಿಯಾಗಿ ಕಲಿ ಆಗಿರೋದು, ಆಮೇಲೆ ಸುಟ್ಟು ಗಾಯಕ್ಕೆ ಸುಟ್ಟು ಗಾಯ ಇರ್ತೈತಿ ನೋಡ್ರಿ, ಅದು ಕೂಡ ನಿಮ್ಗೆ ಕಂಪ್ಲೀಟಾಗಿ ಹೋಗ್ತದ. ಕಂಪ್ಲೀಟಾಗಿ ಹೋಗ್ತದ, ಆದ್ರೆ ಹತ್ತು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ಅದು ಹೋಗಲ್ಲ. ಮಿನಿಮಮ್ ಒಂದು ಮೂರು ತಿಂಗಳು ಆರು ತಿಂಗಳಾದ್ರೂ ಹಚ್ಚಬೇಕು, ಆವಾಗ ಹೋಗ್ತದ. ಶಾ ಒಂದು ಕ್ರೀಮ್ ಹಚ್ಕೊಂಡು ಒಂದು ಏಳು ದಿವ್ಸಕ್ಕೆ ಹೋಯ್ತು, ಹತ್ತು ದಿವ್ಸಕ್ಕೆ ಹೋಯ್ತು ಅಂತ ಹೇಳ್ತಾರೆ. ಅದು ಹೋದ್ಮೇಲೆ ಮತ್ತೆ ಅದು ಇದಕ್ಕಿದ್ದಂಗೆ ಆಗ್ತದೆ, ಇಲ್ಲ ಡಬಲ್ ಆಗ್ತದೆ. ಆದರೆ ಇದು ಇದು ಹಂಗಲ್ಲ, ಶಾಶ್ವತವಾಗಿ ಅದನ್ನು ತೆಗೆದು ಬಿಡ್ತೈತಿ, ಇರುವುದೇ ಇಲ್ಲ ಅದರಲ್ಲಿ.
ಹಾಗಾಗಿ ಹೇಳ್ತಾರೆ ಸುಟ್ಟ ಗಾಯಕ್ಕೆ ಕೂಡ ಇದನ್ನು ಬೆಕ್ಕದಂಥ ಸುಟ್ಟರು ಕೂಡ ಅದು ಹೋಗ್ತೈತಿ. ಇದು ನಾನು ಕಣ್ಣಿಂದ ನೋಡಿರೋದು. ಒಬ್ಬರು ಮುಖನ ಪೂರ್ತಿ ಸುಟ್ಟಿತ್ತು, ಪೂರ್ತಿ ಅಂದ್ರೆ ಹಂಗಲ್ಲ, ಒಂದು ಸ್ವಲ್ಪ ಜಳ ಆ ಥರ ಸುಟ್ಟಿತ್ತು, ಖರ್ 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 ಎಲ್ಲ ಇರ್ತೈತಲ್ಲ, ಅದನ್ನು ಇದನ್ನ ಹಚ್ಕೊಂಡು ಅವರು ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ಕೊಂಡಿರೋದು. ಆ ಭರವಸೆ ಮೇಲೆ ನಾನು ನಿಮಗೆ ಹೇಳತ್ತೀನಿ, ಸುಮ್ಮನೆ ಅಂತೂ ನಾನು ಹೇಳಲ್ಲ. ಯಾಕಂದ್ರೆ ಇವತ್ತು ಹೇಳ್ಬಿಟ್ರೆ ನಾಳೆ ಮತ್ತೆ ನಿಮ್ಮ ಕೈಗೆ ಸಿಗುದಿಲ್ಲ, ನಾನು ಸಿಕ್ಕೇ ಸಿಗ್ತೀನಿ, ಅವಾಗ ಕ್ಯಾಕರ್ಸ್ ಮಕ್ಕಳು ಉಗಿದು ಬಿಡ್ತೀರಿ. ಅದಕ್ಕೆ ನಾನು ಹೇಳ್ಕತ್ತೀನಿ ಕ್ಲಿಯರಾಗಿ, ಗೊತ್ತಿರೋದು ಮಾತ್ರ ಹೇಳ್ತೀನಿ, ಗೊತ್ತಿಲ್ಲ ನಾನು ಯಾವುದು ಹೇಳಲ್ಲ. ಬಿ ಪಿ ಶುಗರ್ಕ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಗ್ಲಾಸ್ ನೀರಿಗೆ ಈ ಚಮಚದಲ್ಲೇ ಎರಡು ಚಮಚ ಪೌಡ್ರ್ ಹಾಕಿ ಚಂದಾಗೆ ಕುದಿಸ್ಬೇಕು. ಏನು ಹಾಕೋದು ಬೇಡ್ರಿ ಅಷ್ಟೇ, ಅದಕ್ಕೆ ಏನು ಹಾಕೋದಿಲ್ಲ. ಅದನ್ನು ಕುದಿಸ್ಬೇಕು. ಎಷ್ಟಂದ್ರೆ ಅರ್ಧ ಗ್ಲಾಸ್ ನೀರು ಹಾಕಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಸ್ವಲ್ಪ ಟೈಮ್ ಬೇಕೇ ಬೇಕು ಅದಕ್ಕೆ. ಹಂಗೆ ಅದು ಅರ್ಧ ಕುದಿಸ್ಕೊಂಡು ಕುಡಿದ್ರೆ ಬಿ ಪಿ ಶುಗರ್ ಸ್ವಲ್ಪ ಕಮ್ಮಿ ಅನಿಸ್ತೈತಿ, ರಕ್ತದ ಒತ್ತಡ ಕಮ್ಮಿ ಅನಿಸ್ತೈತಿ. ಆ ಥರದ್ದು ರಕ್ತ ಚಲನ ಆಗ್ತಾ ಇಲ್ಲ, ಒಂಥರ ಅಲರ್ಜಿ ಥರ ಏನಾದರೂ ಇದ್ದರೂ ಕೂಡ, ದೇಹಕ್ಕೆ ಅಲರ್ಜಿ ಅನ್ನೋದಿದ್ರು ಕೂಡ, ತುರ್ಕೆಗಳೆಲ್ಲ ಇರ್ತಾವಲ್ಲ ಮೈಗೆ, ಆ ಥರದ್ರು ಕೂಡ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೈತಿ. ಒಂದು ಮುಖಕ್ಕಂತೂ ಹೇಳಿ ನಿಮ್ಗೆ ಯಾವುದಕ್ಕೆ ಆಗಲಿ ಗುಳ್ಳಿ, ಬಂಗು, ಪಿಗ್ಮೆಂಟೇಷನ್, ಅದೇನು ಕಲಿಗಳು, ಮುಖದಲ್ಲಿ ಎಂಥ ಕಲಿ ಇದ್ರೂ ಕೂಡ ಅದು ಕ್ಲಿಯರ್ ಮಾಡ್ತೈತಿ. ನಾನೀಗ ಹಚ್ಕೊಳಕತ್ತು ದೀಡ್ ತಿಂಗಳೇನೋ ಆಯಿತು, ಹ್ಞೂ ತಿಂಗಳು ದೀಡ್ ತಿಂಗಳಾಯಿತು. ನನ್ನ ತಿಂಗಳು ದೀಡ್ ತಿಂಗಳದಾಗೆ ನನ್ನ ಮುಖದ ಮೇಲಿನ ಕಲಿ ಹೋಗ್ಯಾವ, ಆದ್ರೆ ಬಂಗ್ ಲೈಟಾಗಿ ಆದ್ರಿನ ಇಲ್ಲಿ ಇಲ್ಲಿ ಕಾಣಿಸ್ತೈತಿ ನೋಡಿ, ಇಲ್ಲಿ ಕಾಣಿಸ್ತೈತಿ, ಮತ್ತು ಇಲ್ಲಿ ಲೈಟಾಗಿ ಅದು ಅದು ಅಷ್ಟು ಜಲ್ದಿ ಹೋಗಲ್ಲ. ಬಂಗು ಅನ್ನೋದು ತುಂಬ ಡೇಂಜರು, ಅಷ್ಟು ಸರಳವಾಗಿ ಹೋಗಲ್ಲ. ನಾನು ಏನಿಲ್ಲ ಒಂದು ಆರು ತಿಂಗಳು ಹಚ್ಕೊಂಡಾಗ ಇದು ಕಂಪ್ಲೀಟಾಗಿ ಹೋಗ್ತೈತಿ ಹೋಗ್ತೈತಿ. ಒಂದು ಆರು ತಿಂಗಳು ವರ್ಷ ಹಚ್ಕೊಂಡಾಗ ಹೋಗ್ತದೆ. ಜೀವನ ಪರ್ಯಂತ ಇದನ್ನ ಮುಖದ ಮೇಲೆ ಇಟ್ಕೊಂಡು ತಿರ್ಗಾಡೋದಕ್ಕಿಂತ ಇಂಥದ್ದು ದುಡ್ಡೇ ಕೊಡದೆ ಪೌಡ್ರನ್ನ ನಾವು ತೊಗೊಂಬಂದು ಒಂದು ಆರು ತಿಂಗಳು ಹಚ್ಕೊಂಡ್ರೆ ನಮ್ಗೆ ಏನು ಕಷ್ಟ ಆಗೋದೈತಿ. ಮನ್ಕೋತೀವಿ ಹೆಂಗೂ ರಾತ್ರಿ ಮಕ್ಕಳು ಒಂದು ಸ್ವಲ್ಪ ಕೊಬ್ಬರಣೆ ಕಲಸಿ ಮುಖಕ್ಕೆ ಒರೆಸ್ಕೋ, ಅದು ಏನು ಮಸಾಜ್ ಮಾಡೋದು ಈ ಥರ ಏನೋ ಮಾಡೋದು ಸ್ಕ್ರಬ್ಬು ಅದು ಎಂಥದ್ದು ಇಲ್ಲ. ಸುಮ್ಮನೆ ಹಿಂಗೆ ಹಿಂಗೆ ಕಲಸ್ಕೊಳ್ಳೋದು, ಹಂಗೆ ಇಲ್ಲ ಕಲಸ್ಕೊಳ್ಳೋದು, ಹಿಂಗೆ ಮಾಡಿ ಹಚ್ಕೊಳ್ಳೋದು ಅಷ್ಟೇ, ಬೇರೆ ಏನೂ ಇಲ್ಲ. ಅದು ನೈಸ್ ಪೌಡ್ರ್ ಮಾಡ್ಕೊಂಬಿಡ್ರಿ, ಆ ಥರ ಹಚ್ಕೊಂಬಿಡ್ರಿ ನೀವು, ಕರೆಕ್ಟ್ ಆಕೈತಿ. ಅಕಸ್ಮಾತ್ ಪೌಡ್ರ್ ಮಾಡೋದು ಕೆಲವೊಂದು ಸತಿ ನೈಸಾಗಿ ಆಗಲ್ಲ ನೋಡ್ರಿ, ಒಂದು ಜಲ್ಲುಡೆಗೆ ಹಾಕಿ ಸೋಸ್ಕೊಂಬಿಡ್ರಿ, ಅದು ಪೌಡ್ರ್ ನೀಟಾಗಿ ನಿಮ್ಗೆ ಸಿಗ್ತದೆ. ಆ ರೀತಿ ನೀವು ಹಚ್ಕೊಳ್ರಿ. ಅದು ಏನು ಪೌಡ್ರ್ ಅಂತ ನಿಮ್ಗೆ ತೋರಿಸ್ತೀನಿ, ಆದ್ರೆ ಅದೇ ಹೂವು ತೋರ್ಸೋಕ್ಕಾಗಿಲ್ಲ. ಹೂವು ನಾನು ನಿಮ್ಗೆ ಊರಿಗೆ ಹೋದ್ಮೇಲೆ ಖಂಡಿತ ತೋರಿಸ್ತೀನಿ. ಈಗ ಊರಿಗೆ ಹೋಗೋಕಿದ್ದೀನಿ, ಊರಿಗೆ ಹೋದಾಗ ಆ ಹೂವು ಯಾವುದು, ಅದನ್ನು ಹೆಂಗೆ ಮಾಡೋದು ಪೌಡ್ರು ಅಂತ ಹೂವು ತೋರಿಸ್ತೀನಿ. ಪೌಡ್ರ್ ಹೆಂಗೆ ಮಾಡ್ಕೊಳ್ಳೋದಪ್ಪ ಅಂತಂದ್ರೆ ಆ ಹೂವನ್ನ ಹರ್ಕೊಂಬಂದು ನೆರಳಲ್ಲೇ ಒಣಗಿಸ್ಬೇಕು, ಬಿಸಿಲಲ್ಲಿ ಹಾಕಬಾರ್ದು. ನೆರಳಲ್ಲೇ ಒಂದು ಮೂರು ನಾಲ್ಕು ದಿವಸ ಒಣಗಿಸ್ಬೇಕು. ನಿಕ್ಕ ಅದು ಹಿಂಗೆ ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು. ಆ ಟೈಮಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೀವು ಅದನ್ನು ಪೌಡ್ರ್ ಮಾಡಿ ಇಟ್ಕೋಬೇಕು. ದಿನ ಈ ರೀತಿ ಹಚ್ಕೋಬೋದು. ಕೆಲವೊಬ್ಬೊಬ್ರು ಹಚ್ಕೋತಾರ, ಹೆಂಗಂದ್ರೆ ಮೊಸರು, ನಿಂಬಿಕಾಯಿ ರಸ, ಜೇನುತುಪ್ಪ, ಅದು ಏನೇನೋ ಹಾಕಿ ಹಚ್ಕೋತಾರ. ಅದೆಲ್ಲ ನನಗೆ ಸೆಟ್ ಆಗಲ್ಲ, ನಾನು ಅದು ಯಾವುದು ಹಚ್ಕೊಂಡಿಲ್ಲ. ನಾನು ಕೊಬ್ಬರಿ ಎಣ್ಣೆ ಒಂದು ಸೆಟ್ಟಾಗೈತೆ ಅದ್ರ ಜೊತೆಗೆ, ಹಾಗಾಗಿ ಅದನ್ನೇ ಹಚ್ಕೋತೀನಿ. ಮತ್ತು ಇನ್ನೊಂದು ನಿಮಗೆ ಈ ಹೂವು ಕೆಲವೊಂದು ಕಡೆ ಸಿಟಿಗಳ್ದಾಗ ಸಿಗಲ್ಲ, ಹಳ್ಳಿ ಕಡೆ ಜಾಸ್ತಿ ಸಿಗ್ತೈತಿ, ಸಿಟಿಗಳ್ದಾಗ ಸಿಗಲ್ಲ. ಅಂಥವ್ರಿಗೆ ಏನಪ್ಪ ಅಂತಂದ್ರೆ ನನಗೆ ಆಗಿ ಆಗಿ ಬಂದಿಲ್ಲ, ನಾನು ಅದು ಹಚ್ಕೊಂಡಿಲ್ಲ. ಆಗಿ ಬರೋರಿದ್ರೆ ನೀವು ಹಚ್ಕೊಂಡು ಟ್ರೈ ಮಾಡಿ ನೋಡ್ರಿ. ಟ್ರೈ ಮಾಡೋಕೆ ಅದಕ್ಕೇನು ಎಫೆಕ್ಟ್ ಏನು ಆಗಲ್ಲ, ಅದು ಮನೆ ಮದ್ದೆ.
ಅದಕ್ಕೂ ಒಂದು ರೂಪಾಯಿ ಖರ್ಚಿಲ್ಲ. ಮನ್ಯಾಗ ಹೆಂಗೋ ಅರಿಶಿನ ಇರ್ತೈತಲ್ಲ, ಅರಿಶಿನ ಮತ್ತು ಅಲಿವೆರಾ, ಲವಳಸರ ಅಂತೀವಿ ನಾವು, ಅಲಿವೆರಾ ಬರುತ್ತಲ್ಲ, ಅಲಿವೆರಾ ಚಲೋ ಅಲಿವೆರಾ ನೋಡಬೇಕು. ಅದರಲ್ಲಿ ಚಲೋ ಸುಮಾರು ಎರಡು ಐತಿ, ಚಲೋ ಅದೊಂದು ಅಲಿವೆರಾ ನೋಡ್ರಿ. ಮತ್ತು ಅರಿಶಿನ ಪುಡಿ ಮನೇಲಿ ಅರಿಶಿನ ಮಾಡಿ ಮಾಡ್ಕೊಳ್ರಿ, ಅದಿನ್ನೂ ಒಳ್ಳೇದು. ಅರ್ಶಿನ ಬೋರ್ಡ್ ತೊಗೊಂಬಂದು ಜಜ್ಜಿಬಿಟ್ಟು ಒಂದಿಷ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು, ನಮ್ಗೆ ಎಷ್ಟು ಬೇಕಾಕೈತಿ. ಒಂದು ಚಿಟಿಕೆ ಅರಿಶಿನ, ಒಂದಿಷ್ಟು ಒಂದಿಷ್ಟು ಲವಳ ಸರ ಸಾಕು. ಅದನ್ನು ಅದಕ್ಕೆ ಹಿಂಗೆ ಹಿಂಗೆ ಮಾಡಬೇಕು. ಲವಳ ಸರ ಅರ್ಶಿಣಕ್ಕೆಲ್ಲ ಹಿಂಗೆ ಮಾಡ್ಕೊಂಬಿಟ್ಟು ಹಂಗೆ ಎಲ್ಲ ಅರ್ಶಿನ ಹಾಕ್ಕೊಂಡು ಆ ಲವಳ ಸರ ಒಂದು ಮೇಲಿನ ಪದ್ರ ತೆಗೆದು ಅಲ್ಲಿ ಲೋಳೆ ಏನು ಬರುತ್ತಲ್ಲ ಹಿಂಗೆ ಮಾಡ್ಬೇಕು ಫಸ್ಟು. ಹಿಂಗೆ ಮಾಡ್ಕೊಂಬಿಟ್ಟು ಎಲ್ಲೆಲ್ಲಿ ಇರುತ್ತಲ್ಲ, ಬೇಕಂದ್ರೆ ನಿಮ್ಮ ಮುಖ ತುಂಬ ಬೇಕಾದ್ರೆ ಅದನ್ನು ಹಿಂಗೆ ಹಿಂಗೆ ಮಸಾಜ್ ಮಾಡ್ಕೊಂಬಿಟ್ರೆ ಅಷ್ಟೇ. ಲವಳ ಸರದ್ದು ಲಾಳ್ ಲಾಳ್ ಬರ್ತೈತಲ್ಲ, ಅದು ಹಿಂಗೆ ಹಚ್ಕೊಂಡ್ರೆ ಖಂಡಿತ ಹೋಗೈತೆ. ಅದನ್ನು ಹೋಗೈತೆ. ಯಾಕಂದ್ರೆ ನಮ್ಮ ತಮ್ಮಗಿತ್ತು, ಅವ ಅದು ಹಚ್ಕೊಂಡೆ ಕಮ್ಮಿ ಮಾಡ್ದ, ಮಾಡ್ಕೊಂಡ ಪೂರ್ತಿ ಕ್ಲಿಯರ್ ಆಗೈತಿ. ಎಷ್ಟು ಕ್ಲಿಯರ್ ಆಗೈತೆ ಅಂದ್ರೆ ಅಷ್ಟು ಮೊದಲು ಹೆಂಗಿದ್ ನೋಡ್ರಿ ಹಾಗೆ ಆಗೈತೆ ಅವ್ನ ಮುಖ, ಒಂದೇ ಒಂದು ಚುಕ್ಕಿ ಕೂಡ ಇಲ್ಲ ಆ ಬಂಗಿಂದು, ಪೂರ್ತಿ ಕ್ಲಿಯರ್ ಆಗೈತಿ. ನಾನು ಟ್ರೈ ಮಾಡಿದೆ, ನನಗೆ ಗುಳ್ಳಿ ಬಂದ್ಬಿಡ್ತು. ಅಲ್ಲಿವರೆ ನನಗೆ ಸೆಟ್ ಆಗಲಿಲ್ಲ, ಅರ್ಶಿನ ಕೂಡ ನನಗೆ ಸೆಟ್ ಆಗಲ್ಲ. ಹಾಗಾಗಿ ನಾನು ಅದು ಎರಡೂ ಹಚ್ಕೊಳ್ಳಿಲ್ಲ. ಗುಳ್ಳಿ ಭಾಳ ಬರಕತ್ತು, ಇಷ್ಟು ದಪ್ಪ ದಪ್ಪ ಗುಳ್ಳಿ ಬರಕತ್ತು ನನಗೆ, ಹಾಗಾಗಿ ನಾನು ಹಚ್ಕೊಂಡಿಲ್ಲ. ನಿಮ್ಗೆ ಅಲಿವೇರ ಅರ್ಶಿನ ಸೆಟ್ ಆಗ್ತದ ಮುಖಕ್ಕಂದ್ರೆ ಬಂಗಿರೋರು ಅಥವಾ ಗುಳ್ಳಿ ಇರೋರು ಮತ್ತು ಈ ಕಲಿ ಇರೋರು ಆರಾಮಾಗಿ ಹಚ್ಕೋಬೋದು ಅದನ್ನು. ನೈಟ್ ಹಚ್ಕೊಂಡು ಮಲ್ಕೊಂಡ್ಬಿಟ್ರೆ, ಅದನ್ನು ನೈಟೇ ಹಚ್ಕೋಬೇಕು. ನೈಟ್ ಹಚ್ಕೊಂಡು ಹಿಂಗೆ ಹಚ್ಕೊಂಡು ಮಲ್ಕೊಂಡ್ಬಿಟ್ರೆ ಮುಗೀತ್ರದು. ಅದಕ್ಕೂ ಕೂಡ ಖಂಡಿತ ಹೋಗ್ತದೆ. ಅದನ್ನು ಕೂಡ ಅಷ್ಟೇ, ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಹೋಗೋದಲ್ಲ, ಅವನು ವರ್ಷಾನುಗಟ್ಲೆ ಹಚ್ಕೋತ ಬಂದಾನ. ಹಾಗಾಗಿ ಪೂರ್ತಿ ಕ್ಲಿಯರ್ ಕ್ಲಿಯರ್ ಆಗ್ಬಿಟ್ಟೈತಿ. ದವಾಖಾನೆಗೆ ಹೋದ್ರೂ ಕೂಡ ಅದು ಕರೆಕ್ಟ್ ಆಗಲ್ಲ. ಮನೆಯಲ್ಲಿ ಅಷ್ಟೆಲ್ಲ ಮಾಡ್ಕೋಬೋದು ನಾವು. ಹೇಳಬೇಕು ಅಂತ ತುಂಬ ದಿನದಿಂದ ಇತ್ತು, ಆದ್ರೆ ನಾನು ಏನು ಅನುಭವಿಸ್ತೀನಿ ಅದನ್ನು ನಮ್ಗೇನು ಗೊತ್ತಿರ್ತೈತೆ ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ಹಾಗಾಗಿ ನಾನು ಇಷ್ಟು ದಿವಸ ಹೇಳಿಲ್ಲ. ಇವಾಗ ನಾನು ಕ್ಲಿಯರಾಗಿ ಗೊತ್ತಾಗೈತಿ ಏನಾಕೈತಿ ಏನಾಗಿಲ್ಲ ಅಂತ. ಇದು ಎರಡು ಮೆಡಿಸನ್ ಅಂತೂ ನೀವು ಆರಾಮಾಗಿ ಮಾಡ್ಕೋಬೋದು, ಭಾರಿ ಒಳ್ಳೆಯದು. ನಾನು ಮತ್ತೆ ಹೇಳತ್ತೀನಿ, ಅರಿಶಿನ ಅಲಿವೆರಾ ಮುಖಕ್ಕೆ ಸೆಟ್ ಆಗದೆ ಇರೋರು ಒಂದು ಮೂರು ದಿವಸ ಎರಡು ದಿವಸ ಹಚ್ಕೊಳ್ಳೋದ್ರಲ್ಲೇ ಗೊತ್ತಾಗ್ಬಿಡ್ತೈತಿ ಆಗುತ್ತಾ ಆಗಲ್ಲ ಅಂತ. ಗುಳ್ಳಿ ಅಷ್ಟೇ ಬರ್ತೈತಿ, ನನಗೆ ಗುಳ್ಳಿ ಅಷ್ಟೇ ಬರ್ತೈತಿ. ಕೆಲವೊಬ್ಬರಿಗೆ ಮುಖ ಎಲ್ಲ ಹಿಂಗೆ ತುರಿಸ್ತಿರ್ತದೆ, ಆ ಸೆಟ್ ಆಗಿಲ್ಲ ಅಂದ್ರೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಸೆಟ್ ಆಯ್ತುಪ್ಪ ಅಂದ್ರೆ ಖಂಡಿತ ನಿಮಗೆ ಬಂಗ್ ಹೋಗೇ ಹೋತೈತಿ, ಹಚ್ಕೊಳ್ರಿ. ಇದು ಸುಳ್ಳಲ್ಲ, ಸತ್ಯವಾಗ್ಲು ಅವನಿಗೂ ಹೋಗೈತಿ. ಮತ್ತು ಈ ಪೌಡ್ರ್ ಹಚ್ಕೊಂಡಾಗ ನನಗೆ ಹೋಗೈತಿ. ಇದು ಎರಡು ಮಾತ್ರ ಗೊತ್ತು ನನಗೆ. ಮಿಕ್ಕಿದ್ದು ನಾನು ಯಾವುದು ಮಾಡೀನಿ, ಅದು ಯಾವುದೂ ನಂಗೆ ಸೆಟ್ ಆಗಿಲ್ಲ, ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾನು ಯಾವುದು ಬಳಸಿಲ್ಲ, ನನಗದು ಗೊತ್ತಿಲ್ಲ. ಬಳಸಿದ್ದು ಗುಳ್ಳಿ ಬರೋಣ ನಾನು ಬಿಟ್ಬಿಟ್ಟಿನಿ, ಯಾವುದು ಹಚ್ಕೊಂಡಿಲ್ಲ. ಎರಡು ದಿವಸ ಮೂರು ದಿವಸ ಹಚ್ಕೋತೀನಿ, ಗುಳ್ಳಿ ಬರ್ತಾವೆ ಬಿಟ್ಬಿಡ್ತೀನಿ. ಹಾಗಾಗಿ ಅದ್ರ ಬಗ್ಗೆ ನನಗೆ ಯಾವುದು ಗೊತ್ತಿಲ್ಲ. ಮತ್ತು ಪೌಡ್ರ್ ಯಾವ ರೀತಿ ಅದಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಯಾಕಂದ್ರೆ ಭಾಳ ಜನ ಕೇಳಿದರು, ಡಾಕ್ಟ್ರ್ ಕಡೆ ಹೋದ್ರೂ ನನ್ಗೆ ಕಮ್ಮಿ ಆಗಿಲ್ಲ ಅಂತ. ಖಂಡಿತ ಇನ್ನೊಂದ್ಸತಿ ಯಾರೇ ಬಂಗಿರೋರಾಗಲಿ ಒಟ್ಟ ದಯವಿಟ್ಟು ನಾನು ಹೇಳತ್ತೀನಿ ಗೊತ್ತಿರೋ ಪ್ರಕಾರ ಒಟ್ಟ ಕ್ರೀಮ್ ಬಳ್ಸಕ್ಕೆ ಹೋಗ್ಬೇಡ್ರಿ, ಯಾವುದು ಕ್ರೀಮ್ ಬಳಸ್ಬೇಡ್ರಿ. ಬಳಸದಂಗೆಲ್ಲ ಏನಾಗ್ತದ, ಚರ್ಮ ಸುಲಿದು ಮುಖ ಕೆಂಪಗಾಗ್ತದ, ಮತ್ತು ಬಂಗ್ ಅಲ್ಲೇ ಉಳ್ಕೋತದ, ಎಂದೂ ಹೋಗುದಿಲ್ಲ ಬಂಗ್ ಅನ್ನೋದು. ಅದು ನಮ್ಮದು ಕರ್ಮ ಇದ್ದಂಗೆ. ಇವಾಗ ನಾವು ಏನಾರು ಪಾಪ ಮಾಡಿರ್ತೀವಿ, ಆ ಪಾಪ ನಾವು ಕಳೆದ್ರೆ ಮಾತ್ರ ಅದು ಪರಿಹಾರ ಆಗ್ತದ. ಆ ಪಾಪ ನಾವು ಅಲ್ಲೇ ಇಟ್ಕೊಂಡ್ರೆ ಅದು ಉಪಯೋಗ ಇಲ್ಲ. ಹಂಗದು ನನ್ನ ನಮಗೆ ಕರ್ಮ ಇದ್ದಂಗೆ ಅದು. ಅದು ಕರ್ಮ ಯಾವತ್ತೂ ನಾವು ಅನುಭವಿಸೋವರೆಗೂ ಹೋಗಲ್ಲ, ಹಂಗದು. ಅದು ಕ್ರೀಮ್ ಎಲ್ಲ ಹಚ್ಕೊಂಡ್ರೆ ಹೋಗಂಥದ್ದಲ್ಲ ಅದು ಬಂಗು. ಅದಕ್ಕೋಸ್ಕರ ಹೇಳಕತ್ತೀನಿ.
ದಯವಿಟ್ಟು ಯಾರೂ ಕ್ರೀಮ್ ಹಚ್ಕೊಳಕ್ ಹೋಗ್ಬೇಡ್ರಿ, ಮತ್ತು ಅದ್ರ ಬಗ್ಗೆ ಅದು ದವಾಖಾನಿಗೆ ಒಟ್ಟ ತೋರ್ಸಕ್ಕೆ ಹೋಗ್ಬೇಡ್ರಿ. ಡಾಕ್ಟ್ರುಗಳು ನಮ್ಮ ಸಮಾಧಾನ ಕೊಡ್ತಾರೆ ಇಲ್ಲ ಅಂತಲ್ಲ, ಅವ್ರು ಕೊಡೋ ಕ್ರೀಮ್ಗಳದಲ್ಲಿ ಹೋತೈತಿ, ಅಟ್ಟರ ಮಟ್ಟಿಗೆ ಅಟ್ಟೆ ಹೋತೈತಿ, ಮತ್ತು ಇದ್ದಕ್ಕೆ ಇದ್ದದಕ್ಕಿಂತ ಜಾಸ್ತಿ ಆಗ್ತೈತಿ. ಅದಕ್ಕೆ ಹೇಳಕತ್ತೀನಿ. ಓಕೆ, ನಿಮ್ಗೆ ತೋರಿಸ್ತೀನಿ ಇರ್ರಿ ಸದ್ಯ ಈ ಪೌಡ್ರನ್ನ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ನಾನು ಇಷ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಡಬ್ಬಿ, ಅರ್ಧ ಡಬ್ಬಿಲ್ಲ ಕಾಲು ಡಬ್ಬಿ ಐತಿ. ಇಷ್ಟು ಆರು ತಿಂಗಳು ಬರ್ತೈತಿ ನನಗೆ. ಮತ್ತು ಒಂದು ದಿನ ಒಂದು ಮೂರು ಬಟ್ಟೆಗೆ ಎಷ್ಟು ಬರ್ತೈತಿ ನೋಡಿರಿ. ಇಷ್ಟು ಹಚ್ಕೊಂಡ್ರೆ ಸಾಕು, ಮೂರು ಬಟ್ಟೆಗೆ ಎಷ್ಟು ಬರ್ತದೆ ಇಷ್ಟು ತೊಗೊಳ್ಳೋದು ಹಚ್ಕೊಳ್ಳೋದು ಅಷ್ಟೇ. ಅಷ್ಟೊಂದು ಆರು ತಿಂಗಳು ಬರೋದಿಲ್ಲ ರೀ ಇದು. ಅದೇ ದೀಡ್ ತಿಂಗಳಾಯ್ತು ಒಂದು ಇಷ್ಟು ಪೌಡ್ರ್ ಮಾಡ್ಕೊಂಡಿಲ್ಲ, ಒಂದಿಷ್ಟೇ ಪೌಡ್ರ್ ಮಾಡ್ಕೊಂಡಿದ್ದೆ, ಅದೇ ಒಂದು ದೀಡ್ ತಿಂಗಳಾಯ್ತು ಈಗ ನಾನು ಮಾಡಿಕೊಂಡು. ಬರ್ರಿ ತೋರಿಸ್ತೀನಿ.